ವೆಲ್, ಈಗ ವರ್ಷ ತಿರ್ಗಾ ಆಫ್ಟರ್ ಲಾಂಗ್ ವೇಟಿಂಗು ramzan ಹಬ್ಬ ಟೈಮ್ನಲ್ಲಿ ಈ ನನ್ನ ಅಂಗಡಿನಲ್ಲಿ ಅಂಡರ್ ಒನ್ ರೂಫ್ನಲ್ಲಿ ರಸಲ್ ಮಾರ್ಕೆಟ್ನಲ್ಲಿ ಸುಮಾರು ಒಂದು 6 ಟು 7 ಕಂಟ್ರೀಸ್ದು ಖರ್ಜೂರ ಮತ್ತು ಡ್ರೈ ಫ್ರೂಟ್ಸ್ ಬಂದಿದೆ. ಈಗ ವರ್ಷ ಸುಮಾರು ಒಂದು 42 ವೆರೈಟಿ ಬಂದಿದೆ ಖಜೂರನಲ್ಲಿ. ತುಂಬ ಆಫರ್ಸ್ ನಡೀತದೆ ಈಗ ವರ್ಷ ಖಜೂರನಲ್ಲಿ, ಡ್ರೈ ಫ್ರೂಟ್ಸ್ನಲ್ಲಿ ಎಲ್ಲ. ಖಜೂರ ಸುಮಾರು ಒಂದು 42 ವೆರೈಟೀಸು ಬಂದಿದೆ ನನ್ನ ರಸಲ್ ಮಾರ್ಕೆಟ್ನಲ್ಲಿ. ಕಸ್ಟಮರ್ ಎಲ್ಲ ಈ ವರ್ಷ ವೇಟಿಂಗ್ನಲ್ಲಿ ಇತ್ತು. ಯಾಕೆಂದರೆ ramzan ಹಬ್ಬ ಟೈಮ್ನಲ್ಲಿ ಖಜೂರ ಬೇಕಾದಷ್ಟು ವೆರೈಟಿ ಬರ್ತದೆ ಮತ್ತು ಆಫರ್ಸ್ ಇರ್ತದೆ, ರೇಟ್ ಕಡಿಮೆ ಸಿಗುತ್ತೆ ಅಂತ. ಈಗ ವರ್ಷ ಖಜೂರ 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಅಂಗಡಿನಲ್ಲಿ. ಸೌದಿ ಅರೇಬಿಯಾ ಖಜೂರ, ಈ ಖಜೂರ ತುಂಬ ಫೈನ್ ಖಜೂರ, ಟೈನಿ ಇರ್ತದೆ, ಬಟ್ ತುಂಬ ಸಿಹಿ ಇರ್ತದೆ, ತುಂಬ ಚೆನ್ನಾಗಿರ್ತದೆ, ಸಾಫ್ಟ್ ಇರ್ತದೆ. ಈ ಖಜೂರ 100 ರುಪೀಸ್ ಕೆಜಿ. 100 ರುಪೀಸ್ ಕೆಜಿನಲ್ಲೇ 150 ಖಜೂರ ಬರ್ತದೆ. ಬೇರೆ ಇದು ಬಿಟ್ಟಂದ್ರೆ ಬೇರೆ 200 rupees KG, 300 rupees KG. Ajwa ಖಜೂರ ಐತೆ. ಅಜ್ವಾ ಖಜೂರ ಮಾಡರ್ನ್ ಸೈನ್ಸ್ ಪ್ರೂಫ್ ಮಾಡಿದ್ದಾರೆ. ಹಾರ್ಟ್ ಬ್ಲಾಕೇಜಸ್ಗೆ, ಕಿಡ್ನಿ ಪ್ರಾಬ್ಲಮ್ಗೆ, ಕ್ಯಾನ್ಸರ್ ಪ್ರಾಬ್ಲಮ್ಗೆ, ಎನಿ ಜನರಲ್ ಡಿಸೀಸಸ್ಗೆ ಅಜ್ವಾ ಖಜೂರ, ವರ್ಲ್ಡ್ನಲ್ಲಿ ಅಜ್ವಾ ಖಜೂರ ಸ್ಟ್ಯಾಂಡ್ ಅಂಡ್ ನಂಬರ್ 1. ಆ ಖಜೂರ ಬಂದಿದೆ. ಅದು ಬಿಟ್ಟಂದ್ರೆ ಕಲ್ಮಿ ಖಜೂರ ಬಂದಿದೆ. ಕಲ್ಮಿ ಖಜೂರ ಬ್ಲಡ್ ಪ್ರಾಬ್ಲಮ್ಗೆ ಮತ್ತು ಕ್ಯಾಲ್ಸಿಯಂ ಪ್ರಾಬ್ಲಮ್ಗೆ, ಜನರಲ್ ವೀಕ್ನೆಸ್ಗೆ ಎಲ್ಲ ತುಂಬ ಫೈನ್ ಖಜೂರ ಕಲ್ಮಿ ಖಜೂರ. ಈ any blood related to blood problem ಕಲ್ಮಿ ಖಜೂರ ತುಂಬ ಯೂಸ್ಫುಲ್ ಆಗುತ್ತೆ. ಇದು ಬಿಟ್ಟಂದ್ರೆ ಈ ವರ್ಷ ಮಡ್ಜಲ್ ಖಜೂರ, ಮಡ್ಜಲ್ ಕಿಂಗು, ಶುಗರ್ ಫ್ರೀ ಖಜೂರ. ಈ ಖಜೂರ ತುಂಬ ಇಂಟ್ರೆಸ್ಟಿಂಗ್ ಖಜೂರ. ಯಾಕೆಂದರೆ ಟೋಟಲ್ ಶುಗರ್ ಫ್ರೀ ಖಜೂರ. ಮತ್ತು ಎಲ್ಲರಿಗೆ, ನಂದು ಮಿನಿಸ್ಟರ್ಸ್ಗೆ, ಜನ ಮತ್ತು IPS, IAS, judges, film actors, celebrities ಎಲ್ಲ ಈ ಖಜೂರ ಯೂಸ್ ಮಾಡ್ತದೆ. ಈ ಖಜೂರ ತುಂಬ ಚೆನ್ನಾಗಿರ್ತದೆ, ತುಂಬ ಸಾಫ್ಟು, ತುಂಬ ಪಲ್ಪಿ, ತುಂಬ ಸ್ವೀಟು. ಬಾಯಿನಲ್ಲಿ ಯಾಕಂದರೆ ಅದು ಮೆಲ್ಟ್ ಆಗಿಬಿಡ್ತದೆ, ಆ ಥರ ಖಜೂರ. ಈ ಖಜೂರ ಎಲ್ಲ ಆಲ್ವೇಸು 2400 rupees KG ಇರ್ತದೆ. ಈಗ ವರ್ಷ ಈ ಖಜೂರ ಬರೀ 1600 ರುಪೀಸ್ ಕೆಜಿ ಇರುತ್ತೆ. ತುಂಬ ವೆರೈಟೀಸ್ ಬಂದಿದೆ ಖಜೂರನಲ್ಲಿ. ಸುಮಾರು ಒಂದು ಈ ಖಜೂರ ಬಿಟ್ಟಂದ್ರೆ ಅಸಾರ್ಟೆಡ್ ಖಜೂರ, ಬಾದಾಮಿ, ಗೋಡಂಬಿ ಅದು ಎಲ್ಲ ಸೇರಿಸ್ಕೊಂಡು ಆ ಖಜೂರ ಬಂದಿದೆ. ಈ ವರ್ಷ ಖಜೂರಾನಲ್ಲಿ ಆಫರ್ಸ್ ಕೊಡ್ತಾ ಇದ್ದೀವಿ ನಾವು. Buy one one free offer ಖಜೂರಾನಲ್ಲಿ, ಆಪ್ರಿಕಾಟ್ನಲ್ಲಿ buy one one free offer, ಅಂಜೂರಾನಲ್ಲಿ buy one one free offer, pistachio ಬಂದಿದೆ, ಕ್ಯಾಲಿಫೋರ್ನಿಯಾದ ಪಿಸ್ತಾಚು, ಅದನ್ನ buy one one free offer. ಮತ್ತು ಖಜೂರ ಸಿರಪ್ ಐತೆ, ಅದು buy one free offer. ಈಗ ವರ್ಷ ಹಲ್ವಾ ಬಂದಿದೆ, ಸೌದಿ ಅರೇಬಿಯಾ ಹಲ್ವಾ, ತುಂಬ ಫೈನ್ ಹಲ್ವಾ, ಸೂಪರ್ ಫುಡ್ ಅದು. ಒಂದು ಸ್ಪೂನ್ ತಿಂದ್ಬಿಟ್ಟು ಒಂದು ಲೋಟ ಹಾಲು ತಗೊಂಡಂದ್ರೆ ತುಂಬ ಬೇಕಾದಷ್ಟು ಎನರ್ಜಿ ಸಿಗ್ಬಿಡ್ತದೆ. Public, not only Muslim public, Ramzan ಹಬ್ಬ ಟೈಮ್ನಲ್ಲಿ ಆಲ್ ರಿಲಿಜನ್ ಪಬ್ಲಿಕ್ಕು ಬರ್ತದೆ. ಯಾಕೆಂದರೆ ಐಟಮ್ ವೆರೈಟಿ ಸಿಗತ್ತೆ, ರೇಟ್ ಕಡಿಮೆ ಸಿಗತ್ತೆ ಅಂತ. ತುಂಬ ಜನ ಕೇಳ್ತಾರೆ, ನಿನ್ನ ಅಂಗಡಿನಲ್ಲಿ ಯಾಕೆ ಅದು ರೇಟ್ ಕಡಿಮೆ ಇರ್ತದೆ ಅಂತ. ಅದು ಏನಂದರೆ, ಆಚೆ ಅಂಗಡಿ ಮಾಡಬೇಕು ಅಂದರೆ ನಾವು ತುಂಬ ಜಾಸ್ತಿ ಬಾಡಿಗೆ ಆಗತ್ತೆ, 1 ಲಕ್ಷ ಆಗತ್ತೆ, 70 ಲಕ್ಷ ಆಗತ್ತೆ. ಆ ಬಾಡಿಗೆ ನಾವು ಕಸ್ಟಮರ್ ಹತ್ರ ಇಸ್ಬೇಕು. ಇಲ್ಲಿ ಇದು ಹಳೆ market, BBMP market. Market is meant for public ಫೆಸಿಲಿಟಿಗೆ. ಅದು ಕಾರಣ ಇದು ನನ್ನ ಬಾಡಿಗೆ ಎಲ್ಲ ತುಂಬ ಡೌನ್ ಟು ಅರ್ತು, ತುಂಬ ಕಡಿಮೆ ಐತೆ ಬಾಡಿಗೆ. ಸೊ ಆ ಬಾಡಿಗೆ ನಾವು ಪಬ್ಲಿಕ್ ಫೆಸಿಲಿಟಿಗೆ ಯೂಟಿಲೈಸ್ ಮಾಡ್ತೀವಿ. ಸೊ ಪಬ್ಲಿಕ್ಕು ತುಂಬ ಚೆನ್ನಾಗಿ, ಈ ವರ್ಷ ತುಂಬ ಬಿಸ್ನೆಸ್ ತುಂಬ ಚೆನ್ನಾಗಿದೆ. ಎಲ್ಲರೂ ದೂರ ದೂರಿಂದ, ಎಲ್ಲ ಅದರ್ ಸ್ಟೇಟಿಂದ ಪಬ್ಲಿಕ್ ಬರ್ತದೆ ಇಲ್ಲಿ. ರಸಲ್ ಮಾರ್ಕೆಟ್ ಎಲ್ಲಿ ಅಂತ ತುಂಬ ಜನ ಕೇಳ್ತಾರೆ. ರಸಲ್ ಮಾರ್ಕೆಟ್ ಇರೋದು ಶಿವಾಜಿನಗರ್ನಲ್ಲಿ. ಬಸ್ ಸ್ಟ್ಯಾಂಡಿಂದ ಬಂದಂದ್ರೆ 2 ಮಿನಿಟ್ ವಾಕು, ಸೆಂಟ್ ಮೇರಿ ಚರ್ಚ್ ಸಿಗತ್ತೆ. ಆಪೋಸಿಟ್ ಟು ಸೆಂಟ್ ಮೇರಿ ಚರ್ಚು, ದೊಡ್ಡದು ವೈಟ್ ಕಲರ್ ಬಿಲ್ಡಿಂಗು. ಅದು ಮೇನ್ ಗೇಟ್ ಎಂಟ್ರೆನ್ಸ್ ಬಂದ ತಕ್ಷಣ ಲೆಫ್ಟ್ ಹ್ಯಾಂಡ್ ಸೈಡ್ನಲ್ಲಿ ಫಸ್ಟ್ ಅಂಗಡಿ ಡೆಲಿಷಿಯಸ್ ಫ್ರೂಟ್ಸ್ ಅಂತ. ಸೊ ದಯವಿಟ್ಟು ಈ ಥರ ಆಫರು ಬನ್ನಿ, ಗ್ರ್ಯಾಬ್ ಮಾಡಿ. ಖಜೂರ, ಎರಡು ಖಜೂರ, ಮೂರು ಖಜೂರ ತಿಂದ್ಬಿಟ್ಟು ಒಂದು ಲೋಟ ಹಾಲು ತಗೊಂಡಂದ್ರೆ ತುಂಬ ಬಾಡಿನಲ್ಲಿ ಇಂಬ್ಯಾಲೆನ್ಸ್ ಆಗಿರ್ತದೆ ಸಿಸ್ಟಮ್ನಲ್ಲಿ. ರೋಜಾ ಹಬ್ಬ ಟೈಮ್ನಲ್ಲಿ ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತೆ, ಡೌನ್ ಆಗತ್ತೆ, ಮತ್ತು ವೀಕ್ನೆಸ್ ಇರ್ತದೆ. ಸೊ ಖಜೂರನಲ್ಲಿ ಸುನ್ನತ್ ಹೇಳ್ತಾರೆ, ಯಾಕೆ ರೋಜಾ ಓಪನ್ ಮಾಡೋದು. ಎಲ್ಲರೂ ಎಷ್ಟು ಐಟಮ್ ಇರಲಿ, ರೋಜಾ ಓಪನ್ ಮಾಡೋ ಟೈಮ್ನಲ್ಲಿ ಖಜೂರ ಫಸ್ಟು. ಎವ್ರಿಬಡಿ ಪೂರ್ತಿ ವರ್ಲ್ಡ್ನಲ್ಲಿ ಫಸ್ಟು ಖಜೂರ ಎದ್ಬಿಟ್ಟು ನಾವು ಫಾಸ್ಟಿಂಗ್ ಓಪನ್ ಮಾಡ್ತೀವಿ. ಖಜೂರ ತಿನ್ನಂದ್ರೆ ನಮಗೆ ಸ್ವಲ್ಪ ನಮಾಜ್ ಮಾಡೋದಕ್ಕೆ ತುಂಬ ಶಕ್ತಿ ಇರ್ತದೆ. ಮತ್ತು ರೋಜಾ ಓಪನ್ ಆಗೋ ಟೈಮ್ನಲ್ಲಿ ಏನು ಗ್ಯಾಸ್ಟ್ರಿಕ್ಕು, ಆಸಿಡಿಟು ಅದು ಎಲ್ಲ ಇರಲ್ಲ, ಶುಗರ್ ಲೆವೆಲ್ ಕಂಟ್ರೋಲ್ ಆಗಿಬಿಡ್ತದೆ. ಖಜೂರ ಆ್ಯಕ್ಚುಲಿ ಬಿಹೈಂಡ್ the scene ಏನಂದ್ರೆ ನೋಡಂದ್ರೆ ತುಂಬ ಕಡಿಮೆ ಬೆಲೆ. ಮೂರು ಖಜೂರ ತಿನ್ನಬೇಕು ಡೈಲಿ, ಸ್ವಲ್ಪ ಒಂದು ಹಾಲು. ಮೂರು ಖಜೂರ ಎಷ್ಟಾಗತ್ತೆ ಈಗ ನಾವು ಹೇಳಿದರೆ 100 rupees KG. 100 rupees ಕೆಜಿನಲ್ಲಿ 150 ಖಜೂರ ಬರ್ತದೆ, 150 ಖಜೂರ ಬರ್ತದೆ. ಮೂರು ಖಜೂರ ತಿನ್ನಬೇಕು. ಮೂರು ಖಜೂರ 2 ರೂಪಾಯಿ ಆಗುತ್ತೆ. 2 ರೂಪಾಯಿಗೆ ಚಾಕ್ಲೇಟ್ ಸಿಗ್ತಾ ಇಲ್ಲ. ನಾವು ಮೂರು ಖಜೂರ 2 ರುಪೀಸ್ ಕಾಸ್ಟ್ ತಿನ್ಬಿಟ್ಟು ಹಾಲು ತಗೊಂಡಂದ್ರೆ ಸೂಪರ್ ಬೆನಿಫಿಟ್ಟು. ಆಫ್ಟರ್ ಕೋವಿಡ್ ಎಲ್ಲರಿಗೂ ಗೊತ್ತಾಯ್ತು, ಖಜೂರ ಮತ್ತು ಡ್ರೈ ಫ್ರೂಟ್ಸ್ನಲ್ಲಿ ಬಾಡಿನಲ್ಲಿ ಎನರ್ಜಿ ಸಿಗತ್ತೆ, ಇಮ್ಯುನಿಟಿ ಬೂಸ್ಟಿಂಗ್ ಸಿಗತ್ತೆ ಅಂತ. ಸೊ ದಯವಿಟ್ಟು ಈ ಕಾಲದಲ್ಲಿ take care of your health. ನಾನು ರಸಲ್ ಮಾರ್ಕೆಟ್ಗೆ ಬಂದುಬಿಟ್ಟು ಇದು ಆಫರ್ಸ್ ಎಲ್ಲ ಗ್ರ್ಯಾಬ್ ಮಾಡಿ and take care of your health very much.